ಖಾಸಗಿ ಶಾಲೆಗಳು ಮತ್ತು ನಮ್ಮ ಸರ್ಕಾರ ಮತ್ತು ಎಲ್ಲ ವಿರೋಧ ಪಕ್ಷಗಳ ವಿರುದ್ಧ ಈ ಒಂದು ಹೋರಾಟ. ಇಲ್ಲಿ ಯಾವುದೇ ಸಂಘದಿಂದ, ಯಾವುದೇ ಪಾರ್ಟಿಗಳಿಂದ ನಾವು ಬಂದಿಲ್ಲ. ಬೇರೆ ಬೇರೆ ಖಾಸಗಿ ಶಾಲೆಗಳಿಂದ ಪೇರೆಂಟ್ಸ್ ಬಂದಿದ್ದೀವಿ. ಒಂದು ಕಾನೂನನ್ನು ರಚಿಸುವಂಥ ಜವಾಬ್ದಾರಿ ಲೆಜಿಸ್ಲೇಚರ್ಗೆ ಇರುವಂಥ, ಶಾಸಕಾಂಗಕ್ಕಿರೋದು. ನಾವು ಅವರನ್ನು ಇಲೆಕ್ಟ್ ಮಾಡಿ ಕಳಿಸಿದ್ದೀವಿ. ಅವರು ಪ್ರೈವೇಟ್ ಸ್ಕೂಲಿಗೆ ಕನ್ವೀನಿಯಂಟ್ ಆಗುವಂಥ ಶಾಸನಗಳನ್ನು ಮಾಡಿಬಿಟ್ಟು ಕಾಣದೇ ಇರುವ ಸೋಗನ್ನು ಹಾಕೊಂಡು ಕೂತ್ಕೊಂಡಿದ್ದಾರೆ. ನಮ್ಮಿಂದ ದೂರ ಅವಿತು ಕೂತಿದ್ದಾರೆ. ಅವ್ರಿಗೆ ಗೊತ್ತು, ಎಲ್ಲ ಪ್ರಾಬ್ಲಮ್ಸ್ ಗೊತ್ತು. ನಾವು ಎಜುಕೇಷನ್ ಮಿನಿಸ್ಟರ್ ಅವ್ರನ್ನ ಮೀಟ್ ಆಗಿದ್ದೀವಿ. ಸ್ಟೇಟಲ್ಲಿ ಡೆಫಿನೆಟ್ಲಿ ಇಂಟೆಲಿಜೆನ್ಸ್ ಇದೆ. ಚೀಫ್ ಮಿನಿಸ್ಟರ್ ಅವರಿಗೂ ಸುದ್ದಿ ಗೊತ್ತಾಗಿರುತ್ತೆ. ಬಟ್ ಆದರೂ ಅವರು ಸುಮ್ಮನೆ ಕೂತಿದ್ದಾರೆ. ನಮ್ಮ ಹೋರಾಟ ಈ ವರ್ಷದ ಫೀಸ್ ರಿಡಕ್ಷನ್ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ. ಬಟ್ ಇದನ್ನು ನಾವು ಇಲ್ಲಿಗೆ ನಿಲ್ಲಿಸಲ್ಲ. ನಮಗೆ ಪ್ರೈವೇಟ್ ಸ್ಕೂಲ್ನ ಫೀಸ್ ಸ್ಟ್ರಕ್ಚರ್ ಬೇಕೇ ಬೇಕು. ಪ್ರೈವೇಟ್ ಸ್ಕೂಲ್ ಅವರು ಬಿಸ್ನೆಸ್ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ವರ್ಷ ಬಿಸ್ನೆಸ್ ಚೆನ್ನಾಗಾಗಿಲ್ಲ, ನಮಗೂ ಆಗಿಲ್ಲ, ಅವರಿಗೂ ಆಗಿಲ್ಲ, ಫೀಸನ್ನು ಕಡಿಮೆ ಮಾಡಲಿ. ಇಲ್ಲ ಪ್ರೈವೇಟ್ ಸ್ಕೂಲ್ ಅವ್ರು ಹೇಳ್ತಾರೆ, "No, no, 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 ನಾವು ಬಿಸ್ನೆಸ್ ನಡೆಸ್ತಾ ಇಲ್ಲ, ನಾವು non profit organisations, we are trust based" ಅಂತ ಹೇಳ್ತೀರಾ ಅಂತ ಹೇಳಿದ್ರೆ, ದಯವಿಟ್ಟು ನಿಮ್ಮ ಬ್ಯಾಲೆನ್ಸ್ ಶೀಟ್ ಕೊಡಿ ನಮಗೆ. ಯಾಕಂದ್ರೆ ನೀವು ಬಿಸ್ನೆಸ್ ನಡೆಸ್ತಾ ಇಲ್ಲ ತಾನೇ? ಬಿಸ್ನೆಸ್ ನಡೆಸ್ತಿದ್ದೀರಾ ಅಂತ ಹೇಳಿದ್ರೆ, ಲಾಸ್ಟ್ ಇಯರ್ ನೀವು ನಮಗೆ ಆಪಲ್ ಸೇಲ್ ಮಾಡಿದ್ರ, ಸೇಬು ಹಣ್ಣು ಸೇಲ್ ಮಾಡಿದ್ರ, ಅದಕ್ಕೆ ನಾನು ಸೇಬು ಹಣ್ಣಿನ ದುಡ್ಡು ಕೊಟ್ಟಿದ್ದೀನಿ. ಈ ವರ್ಷ ಟೊಮ್ಯಾಟೊ ಹಣ್ಣು ಕೊಡ್ತಾ ಇದ್ದೀರಾ ನನಗೆ, ಅದಕ್ಕೆ ಯಾಕೆ ಸೇಬು ಹಣ್ಣಿನ ದುಡ್ಡು ಕೇಳ್ತಿದ್ದೀರಾ? ಮತ್ತು ರಾಜ್ಯ ಸರ್ಕಾರಕ್ಕೆ ಕ್ಲಿಯರ್ ಪ್ರಶ್ನೆ, 40% ಸರ್ಕಾರಿ ಶಾಲೆಗಳಿವೆ, 20% ನಾನ್ ಗೌರ್ಮೆಂಟ್ ಏಡೆಡ್ ಸ್ಕೂಲ್ ಇದೆ, ಇನ್ನು 40% ಪ್ರೈವೇಟ್ ಸ್ಕೂಲ್ಸ್ ಇದೆ. ಈ ಪ್ರೈವೇಟ್ ಸ್ಕೂಲ್ ಮೇಲೆ ನಿಮಗೆ ಗವರ್ನ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ, ಆ ಪ್ರೈವೇಟ್ ಸ್ಕೂಲಿಗೆ ಯಾಕೆ ನಮ್ಮ ಸ್ಟೇಟಲ್ಲಿ ಜಾಗ ಕೊಟ್ರಿ? ಯಾಕೆ ನಮ್ಮಿಂದ ಓಟ್ ಕೇಳ್ತೀರಾ? ಅವ್ರ ದುಡ್ಡು ಬೇರೆ ಕಡೆ ಹೋಗುತ್ತೆ ಅಂತ ಹೇಳಿದ್ರೆ ಓಟ್ ಕೇಳಕ್ಕೆ ನಮ್ಮನೆಗೆ ಬರ್ತೀರಾ? ನನ್ನ ಮಗನ ಸಮಸ್ಯೆ ನಿಮ್ಮ ಸಮಸ್ಯೆ ಆಗೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ, ಯಾವ ಹುಚ್ಚು ಪಾಡಿಗೆ ನೀವು ಓಪನ್ ಮಾಡಕ್ ಬಿಟ್ರಿ ಅವ್ರ ಅಂಗಡಿನ? ಅವ್ರ ಅಂಗಡಿ ಇಲ್ಲಿ ಓಪನ್ ಆಗಿದೆ ಅಂತ ಹೇಳಿದ್ರೆ ಅಂಗಡಿ ಮೇಲೆ ಖಂಡಿತವಾಗ್ಲೂ ನಿಮ್ಗೆ ಅಧಿಕಾರ ಇರಲೇಬೇಕು. ದಯವಿಟ್ಟು ನೆನ್ಪಿಟ್ಕೊಳ್ಳಿ, ನಾವು ಓಟ್ ಹಾಕಿರೋದು ಶಾಸಕಾಂಗಕ್ಕೆ. ನಮ್ಮ ಹೋರಾಟ ನಿಮ್ಮ ಜೊತೆ. ಕಾನೂನುಬದ್ಧವಾಗಿ ಏನು ಹೋರಾಟ ಮಾಡಬೇಕು ದಯವಿಟ್ಟು ರಾಜ್ಯ ಸರ್ಕಾರ ಮಾಡಬೇಕು. ನನಗೆ Chief Justice of Karnataka High Court ಯಾರಂತ ಗೊತ್ತಿಲ್ಲ ಸ್ವಾಮಿ, ಯಾಕಂದ್ರೆ ನಾನು ಓಟ್ ಹಾಕಿಲ್ಲ. ಬಟ್ ನಮ್ಮ ಚೀಫ್ ಮಿನಿಸ್ಟರ್ ಯಾರಂತ ಕೇಳಿ, ಯಡಿಯೂರಪ್ಪ ನಾನು ಹೇಳ್ತೀನಿ, ಯಾಕಂದ್ರೆ ಓಟ್ ಹಾಕಿದ್ದೀನಿ ಸ್ವಾಮಿ. ಪ್ರಧಾನಿ ಯಾರಂತ ಕೇಳಿ, ನರೇಂದ್ರ ಮೋದಿ, ಯಾಕಂದ್ರೆ ಓಟ್ ಹಾಕಿದ್ದೀನಿ ಸ್ವಾಮಿ. ಕಾನ್ಸ್ಟಿಟ್ಯೂಷನ್ ಅಲ್ಲಿ ಮೂರು ಲಿಸ್ಟ್ ಇದೆ ಸೆವೆನ್ ಸ್ಕೆಡ್ಯೂಲ್ ಅಲ್ಲಿ, central, state and concurrent.
sir, ಈಗ Fees ಸರ್, ಇಲ್ಲಿ ಕೇಳಿ, ಈಗ ಫೀಸ್ ಎಷ್ಟು ರೆಡ್ಯೂಸ್ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತಾ ಇದ್ದೀರಿ?
Concurrent list ಅಲ್ಲಿ ಕಾನೂನು ಮಾಡಿ ಸರ್.
ಯಾವ ತರ ಕಿರುಕುಳ ಆಗ್ತಾ ಇದೆ ಅದನ್ನ ಹೇಳಿ. ಎಷ್ಟು ರೆಡ್ಯೂಸ್?
ನ್ಯಾಯಯುತವಾದ ಫೀಸನ್ನ ಕೇಳಿ. ಟೀಚರ್ಸಿಗೆ ಸಂಬಳ ಕೊಡೋದಕ್ಕೆ, ಸ್ಟಾಫಿಗೆ ಸಂಬಳ ಕೊಡೋದಕ್ಕೆ ಈ ವರ್ಷ ಎಷ್ಟು ಬೇಕು ಅಷ್ಟು ಫೀಸ್ ಮಾತ್ರ ತಗೊಳ್ಳಿ. ನ್ಯಾಯಯುತವಾದ ಫೀಸನ್ನ ತಗೊಳ್ಳಿ, ಅದನ್ನು ನಾವು ಕೇಳ್ತಾ ಇರೋದು. ದಯವಿಟ್ಟು ಎಷ್ಟು ನಿಮಗೆ ಈ ವರ್ಷ ದಂಧೆ ನಡೆಸೋದಕ್ಕೆ ಬೇಕಲ್ಲ ಅಷ್ಟು ಮಾತ್ರ ತಗೊಳ್ಳಿ. ಈ ವರ್ಷ ದಂಧೆಯಲ್ಲಿ ಲಾಭ ಮಾಡಬೇಡಿ. ನಮ್ಮ ಮಕ್ಕಳ ಹೆಸರಿನಲ್ಲಿ ಈ ವರ್ಷ ಲಾಭದ ದಂಧೆಯನ್ನು ನಡೆಸಬೇಡಿ ಅಂತ ಕೇಳ್ತಾ ಇದ್ದೀವಿ.
ಎಲ್ಲಿದೆ ವಿರೋಧ ಪಕ್ಷ? ಎಲ್ಲಿದೆ ವಿರೋಧ ಪಕ್ಷ? ಎಲ್ಲಿದೆ? ಯಾಕೆ ಮಾತಾಡ್ತಾ ಇಲ್ಲ? ಬಿಜೆಪಿ ಇಷ್ಟೆಲ್ಲ ಮಾಡುವಾಗ ಎಲ್ಲಿದೆ ಕಾಂಗ್ರೆಸ್? ಎಲ್ಲಿದೆ ಜೆಡಿಎಸ್? ಯಾಕೆ ಶಿರಾದಲ್ಲಿ, ರಾಜರಾಜೇಶ್ವರಿ ನಗರದಲ್ಲಿ ನಿಮ್ಮ ಕ್ಯಾಂಡಿಡೇಟ್ಸ್ ಅನ್ನು ಹಾಕಿದ್ರೆ ನೀವು? ಗೊತ್ತು ತಾನೆ? ಅಲ್ಲಿ ನೀವು ಹೋರಾಟ, ಅಲ್ಲಿ ಹೋರಾಟ ಮಾಡ್ತೀರಾ ಅಂತ ಹೇಳಿದ್ರೆ, ದಯವಿಟ್ಟು ವೋಟ್ ಕೇಳಕ್ಕೆ ನಮ್ಮ ಹತ್ರ ಬಂದಿದ್ರು ತಾನೆ, ನಮ್ಮ ಪರವಾಗಿ ಸ್ವಲ್ಪ ಹೋರಾಟ ಮಾಡಿ ಸ್ವಾಮಿ. ನೀವು ವಿರೋಧ ಪಕ್ಷ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಸಂವಿಧಾನದ ಕಾವಲು ನಾಯಿ ನೀವು. ಎಲ್ಲಿದೆ ನಾಯಿಗಳು? ಒಂದು ಒಂದು ಕಾಣಿಸ್ತಾ ಇಲ್ಲ ನಮ್ಗೆ. ದಯವಿಟ್ಟು ನಮ್ಮ ವಾಯ್ಸ್ಗೆ ಧ್ವನಿ ಕೊಡಿ. ನಾಯಿ ಅಂದ್ರೇನು? ನಿಯತ್ತಿಗೆ ಇನ್ನೊಂದು ಹೆಸರು. ಬಂದು ಪೇರೆಂಟ್ಸ್ ಜೊತೆ ನಿಂತು ವಿರೋಧ ಪಕ್ಷಗಳು ಹೇಳಿ, ನಾವಿದ್ದೇವೆ ನಿಮ್ ಜೊತೆಗೆ, ನಾವು ನೋಡ್ಕೊಳ್ತೇವೆ ಅಂತ ಹೇಳಿ. ಅದು ನಮ್ಮ ವಿನಂತಿ. ನನ್ನ ಹೆಸರು Ganesh Poojary. ಈ ಹೋರಾಟ ನಿರಂತರವಾಗಿ ಕಂಟಿನ್ಯೂ ಆಗುತ್ತೆ.
ಇನ್ನೊಬ್ರು ಯಾರು ಮಾತಾಡ್ತಾರೆ?
ಸರ್, ನಮ್ಮ ಪೇರೆಂಟ್ ಟೀಚರ್ಸ್ ಅಸೋಸಿಯೇಷನ್ ಮಾಡಬೇಕು, ಕನ್ಸಲ್ಟ್ ಮಾಡಬೇಕು. ಪ್ಲಸ್
1.5 ಲಕ್ಷ ಚಾರ್ಜ್ ಮಾಡ್ತಾರೆ.
ಟರ್ಮ್ ಕ್ಲಿಯರ್ ಮಾಡಕ್ ಹೇಳಿ. ಟರ್ಮ್ ಕಾನ್ಸೆಪ್ಟ್ ಏನು? ಇಡೀ ವರ್ಷ.